ಆದರೆ ಅವಳು ಆನ್ ಬೋಲ್ಡ್ ಸಿನಿಮಾ ಹ್ಯಾಕ್ ಬಂದಳು ಅನ್ನೋದಕ್ಕೆ ಮೊದಲು ನಾನು ಹೇಳಿಬಿಡ್ತೀನಿ ಶಿವಗಾ ಆಗ್ತಾನೆ ಸರ್ಜರಿ ಮುಗಿಸ್ಕೊಂಡು ಇಂದ ಬಂದಿದ್ರು ನಾನು ನನ್ನ ಹೆಂಡತಿ ಅಣ್ಣನ ಆರೋಗ್ಯ ವಿಚಾರಿಸ್ಕೊಳ್ಳೋಣ ಅಂತ ಹೋಗಿದ್ದು ಸಿ ಯಾವತ್ತು ದೊಡ್ಡ ಮನೆಯವರು ದೊಡ್ಡ ಮನಸ್ಸು ಹೇಗಿರುತ್ತೆ ಅನ್ನೋದಕ್ಕೆ ಈ ಒಂದು ನಿದರ್ಶನ ನಾವು ಅವಳ ಆರೋಗ್ಯದ ಬಗ್ಗೆ ವಿಚಾರಿಸ್ಕೊಳ್ಬೇಕು ಅಂದ್ರೆ ಅವಳು ನನ್ನ ಫ್ಯಾಮ್ಲಿ ಯೋಜಕ್ಷೇಮ ವಿಚಾರಿಸ್ಕೊಂಡ್ರು ಏನಮ್ಮ ಏನು ಮಾಡ್ತಿದ್ದಾಳೆ ಮಗಳು ಅಂದರು ಅಣ್ಣ ಈ ಥರ ಒಂದು ಸಿನ್ಮಾ ಆಯ್ತು ಇನ್ನೊಂದು ಸಿನ್ಮಾ ಫಸ್ಟ್ ಏಡುವ ಕಂಪ್ಲೀಟ್ ಆಗ್ತಾ ಇದೆ ಅಂದ್ರೆ ಸೊ ಇಮಿಡಿಯೇಟ್ಲಿ ಅವ್ರು ಹೇಳಿದ್ದು ನನ್ನ ಸಿನಿಮಾದಲ್ಲಿ ಪ್ರೊಡಕ್ಷನ್ ಆಗ್ತಾ ನನ್ನ ಮಗಳನ್ನ ನನ್ನ ಪ್ರೊಡಕ್ಷನ್ ಅಲ್ಲಿ ಆ್ಯಕ್ಟ್ ಮಾಡಿಸ್ಬೇಕು ಅಂತ ಸಿ ದಟ್ ಇಸ್ ದ ಶಿವಣ್ಣ ಅದು ಶಿವಣ್ಣ ಅಂತ ಅವ್ರು ಇಟ್ಕೊಂಡು ಬಂದಿರೋ ಹೆಸರಲ್ಲ ಎಲ್ಲರೂ ಅದು ಪ್ರೀತಿಯಿಂದ ಶಿವಣ್ಣ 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 ಅಂತ ಕೊಟ್ಟು ಆ ಒಂದು ಸ್ಥಾನಕ್ಕೆ ಆ ಒಂದು ಹೆಸರಿಗೆ ಇವತ್ತು ಅವರು ಪಕ್ಕ ಉದಾಹರಣೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸೊ ಹಾಗಾಗಿ ನನ್ನ ಮಗಳು ಈ ಸಿನಿಮಾಗೆ ಆನ್ ಬೋರ್ಡಕ್ಕೆ ಬಂದು ಅದಾದ್ಮೇಲೆ ನನಗೆ ಗುಡ್ ನ್ಯೂಸ್ ಕೊಟ್ಟಿದ್ದು ಗೀತಾಪ್ಟೆ ಯುಗಾದಿಯಾಗಿ ಒರೆಸ್ತವ್ರ ಅವತ್ತು ನಮ್ಗೆ ಫೋನ್ ಮಾಡಿದ್ರು ಪ್ರೇಮ್ ನಿಮ್ಮ ಮಗಳು ನಮ್ಮ ಸಿನ್ಮಾಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ ನಾನು ಹೇಳಿದೆ ಅದಕ್ಕೆ ಇವತ್ತು ನಿಜವಾಗಲೂ ನನಗೆ ಬಾಡೋಡ್ ಆಫ್ ಸಂತೋಷ ಆಗುತ್ತ ಅವತ್ ಹತ್ರ ಗುಡ್ ನ್ಯೂಸ್ ಕೊಟ್ಟರು ಅಂಡ್ ಅದಾದ್ಮೇಲೆ ಸಂದೀಪ್ ಬಂದು ಕತೆ ಹೇಳಿದ್ರು ತುಂಬಾ ಅದ್ಭುತವಾದಂತ ಒಂದು ಕತೆ ಮಾಡ್ಕೊಂಡಿದ್ದಾರೆ ಅವರು ಶಾಖಾಹಾರಿ ಸಿನಿಮಾ ನೋಡಿ ನಿಜಕ್ಕೂ ಈ ಒಂದು ಟ್ರೆಂಡಿಂಗ್ ಅಲ್ಲಿ ಈ ತರ ಒಂದು ಕತೆ ಮಾಡುವಂತ ಸಿನಿಮಾ ನಿರ್ದೇಶಕರಿದ್ದಾರೆ ಅಂತ ತುಂಬಾ ಆಸೈತೆ ಆಕ್ಚುಲಿ ನಾನು ಅವ್ರ ಹತ್ರ ನಾನೇ ಅವ್ರ ಫೋನ್ ನಂಬರ್ ತಗೊಂಡು ನನಗೊಂದು ಅವಕಾಶ ಕೊಡಿ ಅಂತ ನಾನು ಅಪ್ರೋಚ್ ಮಾಡೋಣ ಅಂತೀಪ ಅಷ್ಟ ನನ್ನ ಮಗಳು ಸಿನಿಮಾ ಮಾಡ್ತಾ ಇದ್ದಾರೆ ಸೊ ಅದಕ್ಕಿಂತ ಹೆಚ್ಚಾದ ಖುಷಿ ಈ ಒಂದು ಸಂದರ್ಭದಲ್ಲಿದೆ ಆ್ಯಂಡ್ ಹಿರಿಯನ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ಇಂಡಸ್ಟ್ರಿಗೆ ಬಂದಾಗಿಂದ ಅವ್ರ ಡೆಡಿಕೇಶನ್ ಇರ್ಬೋದು ಅವರ ಸ್ಕ್ರೀನ್ ಪ್ರೆಸೆನ್ಸ್ ಇರ್ಬೋದು ನಂಗೆ ತುಂಬ ಇಷ್ಟ ಆ್ಯಕ್ಚುಲಿ ಇವತ್ತು ಧಿರೇನ್ ಅಂತ ಹೀರೋ ನನ್ನ ಮಗಳಿಗೆ ನಾಯಕನಾಗಿ ಸಿಕ್ಕಿರೋದು ನಿಜಕ್ಕೂ ಖುಷಿ ತರುವಂಥ ವಿಚಾರ ಪೂರ್ಣಿಮಾ ಅಕ್ಕ ಇದ್ದಾರೆ ಸೊ ಎಲ್ರಿಗೂ ರಾಜ ರಾಜ್ ಫ್ಯಾಮಿಲಿಗೆ ಎಲ್ಲ ಪೂರ್ವಕೋತರಿಗಳು ಥ್ಯಾಂಕ್ ಯು ಸೋ ಮಚ್ ನನ್ನ ಮಗಳಾಗಲೇ ಹೇಳೋದಾಗಲೇ ಟಗರುಪಲ್ಲಿಯ ಸಿನಿಮಾದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಅಂತಿತ್ತು ಈಗ ಅವ್ರ ಆಶೀರ್ವಾದದಿಂದ ಅವ್ರ ಬ್ಯಾನರಲ್ಲೇ ಆ್ಯಕ್ಟ್ ಮಾಡ್ತಾ ಇದ್ದಾಳೆ ಅಗೇನ್ ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಆಶೀರ್ವಾದ